ಧನು, ಹೆಲೋ Sagittarius. ಸೊ ನೋಡೋಣ 2025 ಓವರ್ ಆಲ್ ಎನರ್ಜಿ ನಿಮಗೆ ಹೇಗಿರುತ್ತೆ ಅನ್ನೋದು. Thank you so much. Four of Cups, the Hermit. Okay. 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 So yes, ಧನುರಾಶಿ ಅವರಿಗೆ ಇಲ್ಲಿ ತನಕ ನೀವು ಯಾವುದು ಆಪರ್ಚುನಿಟಿನ ಮಿಸ್ ಮಾಡಿದ್ರಿ ನೋಡಿ, ಆ ಒಂದು ಆಪರ್ಚುನಿಟಿ ನಿಮಗೆ 2025ಅಲ್ಲಿ ಸಿಗುತ್ತೆ. ಓಕೆ, ಬಟ್ ಈ ಒಂದು 2025 ಎನರ್ಜಿ ನಾನು ಹೇಗೆ ನೋಡ್ತಾ ಇದ್ದೀನಿ ಅಂತಂದರೆ, ನಿಮಗೆ ತುಂಬಾ ಲೋನ್ಲಿ ಫೀಲ್ನೆಸ್ ಆಗ್ಬೋದು, ತುಂಬ ಲೋನ್ಲಿನೆಸ್ ಅಂತ ಆಗಬಹುದು. ಓಕೆ, ಸೊ ಅಂಥ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಬಟ್ ಇನ್ನೊಂದು ಏನು ಅಂತಂದರೆ, ಈ ಒಂದು 2025ಅಲ್ಲಿ ನಿಮ್ಮಲ್ಲಿ ಕ್ಯೂರಿಯಾಸಿಟಿ, ನೀವು ಐಡಿಯಾಸ್ ಬರ್ಬೋದು, ಕ್ಯೂರಿಯಾಸಿಟಿ ಬರ್ಬೋದು. ಆ್ಯಂಡ್ ನೀವು ಹೇಗೆ ಅಂತಂದರೆ ಇದ್ದದನ್ನೇ ಇದ್ದ ಹಾಗೆ ಹೇಳುವಂಥ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, 2025 ಎನರ್ಜಿ ಆ ಥರ ನನಗಿಲ್ಲಿ ಕಾಣ್ತಾ ಇದೆ. ತುಂಬ ಸ್ಲೋ ಆ್ಯಂಡ್ ಸ್ಟಡಿ ಎನರ್ಜಿ. ಈ ಒಂದು 2025 ಏನಿದೆ ನೋಡಿ, ತುಂಬಾ slow and steady energy. Okay, so ಇಲ್ಲಿ ನೀವೇನಾದರೂ ಆಪರ್ಚುನಿಟಿನ ಮಿಸ್ ಮಾಡಿದರೆ 2024ಅಲ್ಲಿ, ಸೊ ಆಪರ್ಚುನಿಟಿ ಒಂದು ಅವೈಲೇಬಲ್ ಇದೆ ನಿಮಗೆ. ಬಟ್ ನಿಮಗೆ ನಾನು ಒಂದು ಹೇಳ್ತೀನಿ, ಏನು ಅಂತಂದರೆ ಎಮೋಷ್ನಲಿ ಸ್ಟೇಬಲ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. Because ಏನು ಗೊತ್ತಾ, ನಿಮಗೆ ಇಲ್ಲಿ ತನಕ ಯಾವುದು ನೀವು ಆಪರ್ಚುನಿಟಿನ ವೆಯ್ಟ್ ಮಾಡ್ತಾಯಿದ್ರೆ ಆಪರ್ಚುನಿಟಿ ನಿಮ್ಗೆ ಸಿಕ್ಕಿರಲಿಲ್ಲ. ಸೊ ಇವಾಗ ಅದು ಏನು ಅನಿಸುತ್ತೆ ಅಂತ ಧನು, ನನಗೆ ಇಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ, ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ನಿಮಗೆ, ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿರ್ತೀರ ನೋಡಿ, ಆ ಥರ ನಿಮಗೆ ಸಿಗದೇ ಇರ್ಬೋದು. ಸ್ವಲ್ಪ ಡಿಲೇ ನೋಡ್ತಾ ಇದ್ದೀನಿ ನಾನು ನಿಮ್ಮ ಏನು ಓವರಾಲ್ 2025 ಎನರ್ಜಿಯಲ್ಲಿ ನೋಡಿದರೆ. ಬಟ್ ಸ್ಲೋ ಆ್ಯಂಡ್ ಸ್ಟಡಿ, ನಿಧಾನವಾಗಿ ಆಗುವಂಥ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ತುಂಬಾ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗುವಂಥದ್ದು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನನಗೆ ಇಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ, ಈ ಒಂದು ಇಯರ್ ಏನಿದೆ ನೋಡಿ, ತುಂಬಾ ಇಂಟ್ರೋಸ್ಪೆಕ್ಷನ್ ಮಾಡುವಂಥದ್ದು, ತುಂಬಾ ಲೈಕ್ ಹೋಪ್ಲೆಸ್ ಆಗಬೇಡಿ. ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ವಲ್ಪ ಒಂಟಿತನ ನೀವು ಫೀಲ್ ಮಾಡ್ಬೋದು. ಬಟ್ ಈ ಒಂಟಿತನ ನೀವು ಫೀಲ್ ಮಾಡಿದಾಗ ಬೋರ್ ಆಗುವಂಥ ಅವಶ್ಯಕತೆ ಇಲ್ಲ. Because ಏನು ಅಂತಂದರೆ, ಇದು ಈ ಒಂಟಿತನ ಏನಿದೆ ನೋಡಿ, ಇದು ನಿಮ್ಮನ್ನು ಬೆಳೆಸುತ್ತೆ. ಲೈಕ್ ಇದು ಸಾಲಿಟ್ಯೂಡ್. ಓಕೆ, ಸಾಲಿಟ್ಯೂಡ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ.
Because ಯಾವ ಕ್ವಶನ್ಗೆ ನೀವು ಆನ್ಸರ್ ಹುಡುಕ್ತಾ ಇದ್ದೀರಾ ನೋಡಿ, ಇದು ನಿಮಗೆ ಯಾವಾಗ ಒಬ್ಬಂಟಿ, ನಾನು ಒಬ್ಬಂಟಿ ಇದ್ದೇನಂತ ಯಾವಾಗ ಅನಿಸುತ್ತೆ ನೋಡಿ, ಆವಾಗ ನಿಮಗೆ ಸ್ವಲ್ಪ ಮೆಡಿಟೇಷನ್ ಮಾಡುವಂಥ ಅವಶ್ಯಕತೆ ಇರುತ್ತೆ. ಓಕೆ, ಸ್ವಲ್ಪ ದೇವರ ಜೊತೆ ಕನೆಕ್ಟ್ ಆಗುವಂಥ ಅವಶ್ಯಕತೆ ಇರುತ್ತೆ. ಸೊ ಓವರಾಲ್ ಹೇಳಬೇಕು ಅಂತಂದರೆ ಧನು, ನಿಮಗೆ ದೇವರ ಜೊತೆ ಕನೆಕ್ಷನ್ನ ಕ್ರಿಯೇಟ್ ಮಾಡುವಂಥ ಇಯರ್ ಅಂತಲೇ ಹೇಳ್ಬೋದು. ಓಕೆ, because ಕೆಲವೊಂದು ಇಲ್ಲಿ ನಿಮ್ಮಿಂದ ದೂರ ಆಗಬಹುದು, ಕೆಲವೊಂದು ಪೇಯ್ನ್ ಕೊಡ್ಬೋದು. ಓಕೆ, ಅಂತ ಎನರ್ಜಿ ಇಲ್ಲಿ ಕಾಣ್ತಾ ಇದೆ ನನಗೆ. Okay, so let's see Dhanu. Eight of Pentacles, Death, Ace of Wands, Queen of Pentacles, Four of Pentacles. Okay. So ನೋಡಿ, 2025ಅಲ್ಲಿ ನೀವು ಏನನ್ನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಓಕೆ, ಸೊ ನಿಮ್ಮ ಕೈಯಲ್ಲಿರೋದು, ನೀವು ಒಳ್ಳೆಯದನ್ನು ಮ್ಯಾನಿಫೆಸ್ಟ್ ಮಾಡ್ತೀರಾ ಅಲ್ಲ ಕೆಟ್ಟದನ್ನು ಮ್ಯಾನಿಫೆಸ್ಟ್ ಮಾಡ್ತೀರಾ ಅನ್ನೋದು. ಓಕೆ, because ನೀವು ಏನು ಹೇಳ್ತೀರಾ ಅದಾಗುತ್ತೆ. ಹಾಗಂತ ಹೇಳಿಬಿಟ್ಟು ನೀವೇನು ಯೋಚನೆ ಮಾಡ್ತೀರಾ ನೋಡಿ ಅದಾಗುತ್ತೆ. ಹಾಗಂತ ಹೇಳಿಬಿಟ್ಟು ಬೇರೆಯವ್ರಿಗೆ ಹಾಗಾಗಲಿ ಹೀಗಾಗಲಿ ಅನ್ನೋದನ್ನು ಹೇಳೋದಕ್ಕೆ ಹೋಗಬೇಡಿ, because ಅದು ಕರ್ಮ ಕ್ರಿಯೇಟ್ ಆಗುತ್ತೆ, ವಾಪಸ್ ನಿಮಗೆ ಬ್ಯಾಕ್ ಫೈರ್ ಆಗುತ್ತೆ. ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಇಲ್ಲಿ ನನಗೆ ಯಾವ ಎನರ್ಜಿ ಕಾಣ್ತಾ ಇದೆ ಅಂತಂದರೆ 2025ಲಿ ನಿಮ್ಮದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ, ದೊಡ್ಡ ಮಟ್ಟದ ಬದಲಾವಣೆಯನ್ನು ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಹೈರೋಫೆಂಟ್ ಎನರ್ಜಿ ಇದೆ. ಓಕೆ, ಸೊ ನಿಮಗೆ ಒಂಟಿತನ ಅನಿಸಿದರೆ, ನಿಮಗೆ ಬೋರ್ ಆಗ್ತಾ ಇದೆ ಅಂತ ಅನಿಸಿದರೆ 2025 it means that ನಿಮಗೆ ಒಂದು ಯಾವ ದಾರಿನ ನೀವು ಚೂಸ್ ಮಾಡಬೇಕು ಅಂತ ಅಂದರೆ, ಲೈಕ್ ನಿಮ್ಮನ್ನು ನೀವು ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಸಾಲಿಟ್ಯೂಡ್, ಆ ಒಂದು ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗುವಂಥ ಅವಶ್ಯಕತೆ ಇದೆ. ನಿಮ್ಮನ್ನು ನೀವು ಐಸೋಲೇಟ್ ಮಾಡಬೇಡಿ, ಎಲ್ಲರಿಂದ ಪ್ರತ್ಯೇಕ ಇರಿಸೋದನ್ನು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಸಾಲಿಟ್ಯೂಡ್ ಮಾಡಿ, ಬಟ್ ಐಸೋಲೇಷನ್ ಅಲ್ಲ. ಓಕೆ, ಐಸೋಲೇಷನ್ ಅಲ್ಲ, ಸಾಲಿಟ್ಯೂಡ್ ಮಾಡಿ. ಅಂತಂದರೆ ನೀವೆಲ್ಲಿ ತಪ್ಪು ಮಾಡಿದ್ರಿ, ಯಾಕೆ ನನಗೆ ಹೀಗಾಗ್ತಾ ಇದೆ, because ಇಲ್ಲೂ ಕೂಡ ನಾನು ಸ್ವಲ್ಪ ಸ್ಪಿರಿಚುವಲ್ ಎನರ್ಜಿನ ನೋಡ್ತಾ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಸೊ ಈ ಇಯರಲ್ಲಿ ಫೈನಾನ್ಷಿಯಲಿ ರಿಲೇಟೆಡ್ ನಿಮಗೆ ಗುಡ್ ನ್ಯೂಸನ್ನು ನೋಡ್ತಾ ಇದ್ದೀನಿ. Okay, financially related good news ಇದೆ. ಆ್ಯಂಡ್ ನೀವು ಹಣ ಕೂಡ ಸೇವ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ಕ್ರಿಯೇಟ್ ಆಗುತ್ತೆ ಈ 2025ಅಲ್ಲಿ. ಬಟ್ ಈ ಎನರ್ಜಿನ ನೆನಪಲ್ಲಿಟ್ಕೊಳ್ಳಿ, ಎಲ್ಲರನ್ನ ಪ್ರತ್ಯೇಕಗೊಳಿಸಬೇಡಿ.
ಎಲ್ಲರೂ ಬೇಕು, ಬಟ್ ಎಲ್ರಿಗೂ ಎನರ್ಜಿನ ಕೊಡಿ, ಬಟ್ ಎಷ್ಟು ಕೊಡಬೇಕು ಅಷ್ಟೇ. ಓಕೆ, ಸ್ವಲ್ಪ 2025 ಮಾತು ಕಡಿಮೆ ಮಾಡಿ, ದುಡಿಮೆ ಹೆಚ್ಚಿಸಿ. ಓಕೆ, ಮಾತು ಕಡಿಮೆ, ದುಡಿಮೆ ಹೆಚ್ಚು ಮಾಡಿ. ಓಕೆ, ಆ್ಯಂಡ್ ಏನು ಗೊತ್ತಾ, ಈ ಒಂದು 2025 ನಿಮ್ಮ ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಜನರು ನಿಮ್ಮನ್ನು ನೋಡಿ ಇವ್ರು ಹೀಗಿದ್ರು ಹೀಗಾದ್ರ ಅನ್ನೋದು ಆ ಒಂದು ಸಿಚುವೇಶನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ನಿಮಗೆ ಟ್ರಾವೆಲ್ ಮಾಡೋದಕ್ಕೆ ಸಿಗಬಹುದು. ಓಕೆ, ಟ್ರಾವೆಲ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ, ಮನೆಯಲ್ಲಿ ಸ್ಟೆಬಿಲಿಟಿನ ನೋಡ್ತಾ ಇದ್ದೀನಿ. ಓಕೆ, ಸೊ ನ್ಯೂ ಬಿಗಿನಿಂಗ್ ಇದೆ, ನ್ಯೂ ಆಪರ್ಚುನಿಟಿ ಇದೆ, because Ace of wands ಮಧ್ಯದಲ್ಲಿ ಬಂದಿದೆ. ಸೊ ಆಪರ್ಚುನಿಟಿ ಇದೆ ನಿಮಗೆ ಇಲ್ಲಿ, ಆಪರ್ಚುನಿಟಿ, ನ್ಯೂ ಆಪರ್ಚುನಿಟಿ ಇದೆ, ನ್ಯೂ ಬಿಗಿನಿಂಗ್ ಇದೆ. ನಿಮ್ಮ ಪೊಟೆನ್ಷಿಯಲನ್ನು ರೆಕಗ್ನೈಸ್ ಮಾಡುವಂತಹ ಸಮಯ. ಓಕೆ, ಮಾಡು ಇಲ್ಲವೇ ಮಡಿ ಅಂತ ಎನರ್ಜಿನ ನಾನು ನೋಡ್ತಾ, ಒಂದ ಮಾಡಬೇಕು, ಇಲ್ಲಾಂದರೆ ಬಿಡಬೇಕು. ಓಕೆ, ಸೊ ಒಂದ ನೀವು ಬೋರ್ ಎನರ್ಜಿಯಲ್ಲಿರಬೇಕು, ಇಲ್ಲಾಂದರೆ ಅದರಿಂದ ಹೊರಗೆ ಬರಬೇಕು. ಸ್ವಲ್ಪ ಎಮೋಷ್ನಲ್ ಸ್ಟೇಟನ್ನು ನಿಮಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ಅವಶ್ಯಕತೆ ಇರುತ್ತೆ. ಹಾಗೆ ನಿಮ್ಮನ್ನು ಗ್ರೌಂಡ್ ಎನರ್ಜಿಯಲ್ಲಿ ಇರಿಸ್ಕೊಳ್ಬೇಕಾಗತ್ತೆ ನೀವು. ಓಕೆ, ಸೊ ಅಂಥ ಎನರ್ಜಿ ಇಲ್ಲಿ ಸ್ಟ್ರಾಂಗಾಗಿ ಕಾಣ್ತಾ ಇದೆ. ಓಕೆ, ಸೊ ನಿಮ್ಮ ಡೇಟ್ ಆಫ್ ಬರ್ತ್ ನಂಬರ್ 4 ಇರಬಹುದು. ಓಕೆ, ಆ್ಯಂಡ್ ಇಲ್ಲಾಂದರೆ ನಂಬರ್ 4 ತುಂಬ ಸಿಗ್ನಿಫಿಕೆಂಟ್ ಇರ್ಬೋದು ನಿಮಗೆ. ಓಕೆ, ಎಸ್, ಆ್ಯಂಡ್ ಯಾರಾದರೂ ಇಲ್ಲಿ ಇಂಟರ್ವ್ಯೂಗೆ ಇರ್ಬೋದು, ಜಾಬಿಗೆ ಇರ್ಬೋದು, ಏನಾದರೂ ಅಪ್ಲಿಕೇಶನ್ ಆಗಿದ್ದರೆ ಸಿಗುತ್ತೆ. ಬಟ್ ಇದು ತುಂಬ ತಡವಾಗಿ ಸಿಗುತ್ತೆ. ಓಕೆ, ತುಂಬ ತಡದ ಎನರ್ಜಿ ನೋಡ್ತಾ ಇದ್ದೀನಿ, ತುಂಬ ಸ್ಲೋ ಎನರ್ಜಿನ ನೋಡ್ತಾ ಇದ್ದೀನಿ. ಓಕೆ, ಬಟ್ ಇಲ್ಲಿ ನಿಮಗೆ ಫರ್ಟಿಲಿಟಿ ಇದೆ, ಫರ್ಟಿಲಿಟಿ ಇದೆ, ರಿಲೇಟೆಡ್ ಮನಿ ರಿಲೇಟೆಡ್, ಏನೋ ಅರ್ತ್ ರಿಲೇಟೆಡ್, ಏನೋ ಮೆಟ್ರಲಿಸ್ಟಿಕ್ ರಿಲೇಟೆಡ್ ನಿಮಗೆ ತುಂಬಾ ಏನು ಹೇಳ್ತಾರೆ, ತುಂಬಾ ರಿವಾರ್ಡ್ಸ್ ಇದೆ. ಬಟ್ ನಿಮಗೆ ಮೆಟ್ರಲಿಸ್ಟಿಕ್ ರಿಲೇಟೆಡ್ ನಿಮಗೆ ಖುಷಿ ಇದ್ದರೂ ಕೂಡ ಎಲ್ಲೋ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗದೇ ಇರ್ಬೋದು. ಮೇ ಬಿ ನಿಮ್ಮ ಫ್ಯಾಮಿಲಿಯಿಂದ ನಿಮಗೆ ಸಿಗದೇ ಇರ್ಬೋದು. ಆ ಥರ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ರೆಸಿಸ್ಟೆನ್ಸಿಗೆ ಬರಬೇಡಿ, ಪ್ರತಿರೋಧ ಮಾಡಬೇಡಿ, ಬದಲಾವಣೆ ಆಗೋದಕ್ಕೆ ಒಂದು ಚಾನ್ಸನ್ನು ಕೊಡಿ. ಅದೇ ನಾನು ಹೇಳ್ದಲ್ಲ, ಇಲ್ಲಿ ಆಪರ್ಚುನಿಟಿ ಒಂದು ಮಿಸ್ ಮಾಡಿದರೆ ಅದು ನಿಮಗೆ ಸಿಗುತ್ತೆ, ಬಟ್ ಅದನ್ನ ಮಿಸ್ಯೂಸ್ ಮಾಡಬೇಡಿ ಒಂದು. ಆ್ಯಂಡ್ ಬದಲಾಗೋದಕ್ಕೆ ಪ್ರಯತ್ನ ಪಡಿ, ಹಿಡಿತದಲ್ಲಿ ಇಟ್ಕೊಳ್ಬೇಡಿ ಯಾವುದನ್ನು ಕೂಡ. ಓಕೆ, ಸೊ ಎಸ್, ಈ ಒಂದು 2025 ಕೆಲವರು ಜ್ಯುವೆಲರಿ ಶಾಪ್ ಮಾಡ್ಬೋದು, ಇಲ್ಲಾಂದರೆ ಎಕ್ಸ್ಪೆನ್ಸಿವ್ ಏನಾದರೂ ನೀವು ಶಾಪ್ ಮಾಡ್ಬೋದು ಅಂತ ಎನರ್ಜಿನ ನೋಡ್ತಾ ಇದ್ದೀನಿ. ಕೆಲವರು ನೇಲ್ ಎಕ್ಸ್ಟೆನ್ಷನ್ ಕೈಂಡ್ ಆಫ್, ಇಲ್ಲಾಂದರೆ ಕೆಲವರು ನಿಮ್ಮ ಬಟ್ಟೆಗೆ ಹೆಚ್ಚಿನ ಲೈಕ್ ಹಣನ ಕೊಟ್ಟು ನೀವು ಖರೀದಿಸಬಹುದು. ಸ್ಪೆಷಲಿ ಬ್ಯೂಟಿ ರಿಲೇಟೆಡ್ ನಾನು ತುಂಬ ನೋಡ್ತಾ ಇದ್ದೀನಿ. ಓಕೆ, ಬ್ಯೂಟಿ ರಿಲೇಟೆಡ್ ಕೆಲವರು ಹೇರ್ ಸ್ಟ್ರೈಟ್ ಮಾಡ್ಬೋದು, ಹೇರ್ ಕರ್ಲ್ ಮಾಡಬಹುದು. <laughs> ಸೊ ಎಸ್, ಈ ಇಯರ್ ನಿಮ್ಮ ಹೇರ್ ಕೆಲವ್ರದ್ದು ಗ್ರೋತ್ ಕೂಡ ಬರುತ್ತೆ ಹೇರಲ್ಲಿ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಬಟ್ ಹಾಂ, ಓವರಾಲ್ ಹೇಳಬೇಕು ಅಂತಂದರೆ 2025ಅಲ್ಲಿ ಟ್ರಾನ್ಸ್ಫಾರ್ಮೇಷನನ್ನು ನೋಡ್ತಾ ಇದ್ದೀನಿ. ಓಕೆ, ಸೊ ಹಣದ ರಿಲೇಟೆಡ್ ಗುಡ್ ನ್ಯೂಸ್ ಅಂತೂ ಇದೆ ನಿಮಗೆ, ಮನಿ ರಿಲೇಟೆಡ್. ಓಕೆ, ಹಾಗೆ ನಿಮ್ಮ ಹೆಲ್ತ್ ಮೇಲೆ ಕೂಡ. ಸೊ ಯಾರ ಹೆಲ್ತಲ್ಲಿ ತುಂಬ ಪ್ರಾಬ್ಲಮ್ ಇತ್ತು ನೋಡಿ, ಅವರ ಹೆಲ್ತಲ್ಲಿ ರಿಕವರಿನ ನೋಡ್ತಾ ಇದ್ದೀನಿ. ಸೊ ಅಂತ ಒಂದು ಎನರ್ಜಿ ರೈಟ್ ನಾವು ನನಗೆ ಕಾಣ್ತಾ ಇದೆ. ಕೆಲವರು ಇಲ್ಲಿ ಗೋಲ್ಡ್ ಜ್ಯುವೆಲರಿ ಮಾಡ್ಬೋದು, ಲೈಕ್ ಇದು any kind of gold jewellery ಇರ್ಬೋದು, ಲೈಕ್ ರಿಂಗ್ ಇರ್ಬೋದು, ಎನಿ ಕೈಂಡ್ ಆಫ್ ಪಿಲ್ಲೋಸ್, ಮನೆಗೆ ಬೇಕಾಗಿರುವಂಥ ವಸ್ತುಗಳು. ಸೊ ಅಂತ ಎನರ್ಜಿನ ರೈಟ್ ನಾವು ನೋಡ್ತಾ ಇದ್ದೀನಿ. ಹೇರ್ ಸ್ಟ್ರೈಟ್ ಮಾಡುವಂಥದ್ದು ಇರ್ಬೋದು. ಸೊ ಎಸ್, ತುಂಬ ಮೆಚ್ಯೂರಿಟಿ ಎನರ್ಜಿನ ನೋಡ್ತಾನೆ, ಮೆಚ್ಯೂರ್ ಎನರ್ಜಿನ ನೋಡ್ತಾನೆ. ಸೊ let's see angels ಏನು ಹೇಳ್ತಾರೆ ಅಂತ ನೋಡೋಣ. Thank you so much. If you believe, ನಿಮಗೆ ವಿಶ್ವಾಸ ಇದ್ದರೆ ಎಲ್ಲನೂ ಸಾಧ್ಯ. ಇದನ್ನು ನೆನಪಲ್ಲಿಟ್ಕೊಳ್ಳಿ, not the right time. So ನೀವು ಹಿಂಗೇನಾದರೂ ಕ್ವಶನ್ ಇದೆ, 2025 ಆಗುತ್ತಾ ಅನ್ನೋ ಏನಾದರೂ ಕ್ವಶನ್ ಇದೆ, not the right time, ಇವಾಗಕ್ಕೆ ಸರಿಯಾದ ಸಮಯ ಅಲ್ಲ. It's not like ಇವಾಗಕ್ಕೆ ಇಲ್ಲ ಅದು. ಓಕೆ, ಅ ಇಯರ್ ಫ್ರಮ್ ನಾವು, ಒಂದು ವರ್ಷದ ಒಳಗಡೆ ಟೇಕ್ ಆ್ಯಕ್ಷನ್. ಸೊ ನಿಮಗೆ ಆ್ಯಕ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇರುತ್ತೆ. ಓಕೆ, ಸೊ ಎಲ್ಲೆಲ್ಲ ಆ್ಯಕ್ಷನ್ನ ತೊಗೊಳ್ಬೇಕು ನೋಡಿ, ಅಲ್ಲಿ ಆ್ಯಕ್ಷನ್ನ ತೊಗೊಳ್ಳಿ. Okay, so let's see, connect with, ಅದೇ ನಾನು ಇವಷ್ಟೇ ಹೇಳಿದೆ ಅಲ್ವಾ. ಸೊ ನಿಮಗೆ ಕನೆಕ್ಟ್ ವಿತ್ the emotions, ನಿಮ್ಮ ಎಮೋಷನ್ಸ್ ಜೊತೆ ಕನೆಕ್ಟ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. Because ನೀವು ಯಾವ ಥರದ ಫೀಲಿಂಗ್ಸ್ ಫೇಸ್ ಮಾಡ್ತಾ ಇದ್ದೀರಾ, ನಿಮ್ಮ ಥಾಟ್ಸ್ ಏನು, ಅದನ್ನು ನಿಮಗೆ ರೆಕಗ್ನೈಸ್ ಮಾಡುವಂಥ ಅವಶ್ಯಕತೆ ಇದೆ. ನೀವು ಒಂದು ಜರ್ನಲ್ ಎಲ್ಲ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಜರ್ನಲಿಂಗ್ ಮಾಡುವಂಥದ್ದು, ಗ್ರ್ಯಾಟಿಟ್ಯೂಡ್ ವ್ಯಕ್ತಪಡಿಸೋದಕ್ಕೆ ಒಂದು ಜರ್ನಲ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಮೈಂಡಲ್ಲಿ ಯಾವ ಥರದ ಗೊಂದಲಗಳು ನಡೀತಾ ಇದೆ ಅದನ್ನು ಒಂದು ಏನು ಪುಸ್ತಕದಲ್ಲಿ ಬರೆಯೋದು ತುಂಬ ಒಳ್ಳೆಯದು. But connect with your emotions, ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ಅದರ ಜೊತೆ ಕನೆಕ್ಟ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. ಓಕೆ, ಸೊ ಎಸ್, ಕೆಲವೊಂದು ವಿಷಯಗಳು ಅನ್ಕವರ್ ಆಗುವಂಥ ಸಿಚುವೇಶನ್ನ ನೋಡ್ತಾ ಇದ್ದೀನಿ. ಕೆಲವೊಂದು ಇನ್ಫಾರ್ಮೇಷನ್ ನಿಮ್ಗೆ ಸಿಗ್ಬೋದು, ಇನ್ಸೈಟ್ ಸಿಗ್ಬೋದು, ನಿಮ್ಮ ದಾರಿಗೆ ಯಾವುದು ತುಂಬ ಇಂಪಾರ್ಟೆಂಟ್ ಇದೆ ನೋಡಿ. Because the hermit card ಬಂದಿದೆ, ಸೊ ಅದು ಪಾತ್ ಬಗ್ಗೆನೇ ಮಾತಾಡುತ್ತೆ ಆ್ಯಂಡ್ ಸ್ಪಿರಿಚುವಾಲಿಟಿ ಬಗ್ಗೆ ಮಾತಾಡುತ್ತೆ ಆ್ಯಕ್ಚುಲಿ ಹರ್ಮಿಟ್. ಸೊ ನಿಮ್ಮ ಪಾತಿಗೆ ಏನು ಇಂಪಾರ್ಟೆಂಟ್ ಇದೆ ನೋಡಿ, ಅದು ಅನ್ಕವರ್ ಆಗ್ಬೋದು, ಇನ್ಫಾರ್ಮೇಷನ್ ನಿಮಗೆ ಸಿಗಬಹುದು. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಮೆಡಿಟೇಷನ್, ಅದೇ ನಾನು ಹೇಳ್ದಲ್ಲ ನಿಮಗೆ. <laughs> ಓಕೆ, ಸೊ ನನಗಿಲ್ಲಿ ಏನು ಹೇಳ್ತಿದ್ದಾರೆ ಗೊತ್ತಾ? ನಿಮಗೆ ಒಂದೇ ಮದ್ದು ಏನು ಅಂತಂದರೆ ಮೆಡಿಟೇಷನ್. ಓಕೆ, ಸೊ ಮೆಡಿಟೇಷನ್ ನಿಮಗೆ ತುಂಬ ಒಳ್ಳೆಯದು. ಆದಷ್ಟು ಕೇಳಿ ಮಾತಾಡೋದನ್ನು ಕಡಿಮೆ ಮಾಡಿ. ಓಕೆ, ಸೊ ಆಪರ್ಚುನಿಟೀಸ್ ನಿಮ್ಗೆ ಬರ್ತಾ ಇದೆ. ಆಮೇಲೆ ವಿಷನ್, ರಿಯಾಲಿಟಿ, ಯಾವ ಒಂದು ಡ್ರೀಮ್ ಇದೆ ನೋಡಿ, ಅದು ರಿಯಾಲಿಟಿಗೆ ಪರಿವರ್ತನೆ ಆಗಬಹುದು, ಬಟ್ ಸ್ವಲ್ಪ ನಿಧಾನವಾಗಿ. Okay, so yes, this is your reading. I hope ಈ ರೀಡಿಂಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.